ಮಮ್ಮ ಸಮಾಚಾರ ಏನ್ ಇತ್ಲ ಕಡೆಯಿಂದ ಬರ್ತಿದ್ಯಾ? ಎಲ್ಲೋಗಿದ್ದೆ ಮಮ್ಮ? ಆ ಏನ್ ಇಷ್ಟೊಂದು ಪುರ್ಸೊತ್ತಾಗ ಆರಾಮಾಗಿ ನಡ್ಕೊಂಡು ಹೋಗ್ತಿದ್ಯಲ್ಲ ಅಂತ.
ಇದೊಳ್ಳೆ ಸರಿ ಆಗೋಯ್ತು ಕಣ್ಣ ಪಾಪ ಸಿದ್ದಪ್ಪ, ನಿನಗ್ ಗೊತ್ತಿಲ್ವೇನೋ ನಾನು ಎಲ್ಲ ಹೋಗ್ತೀನಂತ. ಇನ್ನೇನು ನಿಮ್ಮಂಗ ಇನ್ನೇನು ಕೆಲ್ಸ ಕೆಲ್ಸಕ್ಕೆ ಎಲ್ಲೂ ಹೋಗಲ್ಲಪ್ಪ ನಾವು. ಇನ್ನೇನ್ ತೋಟ ಹೊಲ ಗದ್ದೆ ಅನ್ಕೊಂಡ್ ನೋಡ್ಕೊಂಡಿರೋರು. ತೋಟದ ಹತ್ರ ಹೋಗಿದ್ದೆ ಕಣ, ಹಸ್ಗಳೆಲ್ಲ ಕಟ್ಟಾಕ್ ಬಂದೆ ತೋಟದ ಹತ್ರ ಹೋಗಿ ಕಟ್ಟಾಕಿ ಇನ್ನೇನು ತಿಂಡಿ ತಿನ್ನನಂತ ಇನ್ನೇನು ಮಂತ ಹೋಗ್ತಿದ್ದೆ. ಅಷ್ಟರಲ್ಲಿ ನೀನ್ ಸಿಕ್ಕದಪ್ಪ ಅಷ್ಟೇ, ಇನ್ನೇನಿಲ್ಲ. ಅದಿರ್ಲಿ ಕಂಡ ಪಾಪ, ನಂದಿರ್ಲಿ, ನೀನೇನ್ ಇಷ್ಟೊಂದ್ ಪುರ್ಸೊತ್ತಾಗಿ ಹೋಗ್ತಿದ್ಯಲ್ಲ, ಎಲ್ಲೂ ಹೋಗಿಲ್ವಾ ನೀನು? ಕೆಲ್ಸ ಗಿಲ್ಸಕ್ಕೆಲ್ಲ ಹೋಗಿಲ್ವೇನೋ?
ಕೆಲ್ಸಕ್ಕೆ ಇನ್ ಎಲ್ ಹೋಗನ್ ರಂಗಜ್ಜ, ಮನೇಲೆ ಬೇಕಾದಷ್ಟು ಕೆಲ್ಸ ಐತೆ. ಜಾತ್ರೆ ನೋಡಿದ್ರೆ ಇನ್ನೆರಡು ದಿವಸ ಇಲ್ಲ. ಓ ಇನ್ನೇನ್ ಮಾಡೋಣ ಹೇಳು? ನಮ್ಮ ಹೆಂಗಸರು ಬೇರೆ ಮನೇಲೆಲ್ಲ ಕ್ಲೀನ್ ಮಾಡ್ತಿದ್ರು, ಧೂಳೆಲ್ಲ ತೆಗ್ದು ಎಲ್ಲ ಬಣ್ಣ ಪೇಂಟ್ ಎಲ್ಲ ಹೊಡಿತಿದ್ರು. ನೆಂಟ್ರೆಲ್ಲ ಬರ್ತಾರೆ ಈ ವರ್ಷ ಜಾಸ್ತಿ, ಅದಕ್ಕೋಸ್ಕರ ಒಂದ್ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ತಿದ್ದು. ನಮ್ಮ ಅಣ್ಣ ನಮ್ಮ ಅತ್ತಿಗೆ ಎಲ್ಲ ಬರ್ತಿದಾರೆ, ಅವ್ರು ಬೇರೆ ಅಲ್ಲಿ ಇದ್ರಲ್ಲಿ ಇರೋದ್ ನೋಡು ಟೌನ್ ಅಲ್ಲಿ, ಅವರು ಬರ್ತಿದಾರೆ ಇನ್ನೇನ್ ಜಾತ್ರೆಗೆ. ಹಂಗಾಗಿ ಎಲ್ಲ ರೆಡಿ ಮಾಡ್ಕೊಂತಿದ್ದೆ ಕಣ್ರಂಗಜ್ಜ. ಅದಿರ್ಲಿ ಕಣ್ರಂಗಜ್ಜ, ನೀನೆಲ್ಲಾರ ಕುರಿ ನೋಡ್ದ ಜಾತ್ರೆಗೆ? ಆ ಎಷ್ಟ್ ಮಾಡಿದ್ಯಾ? ಕುರಿ ಮಾಡಿದ್ಯೋ ಮೇಕೆನಾ ಟಗರ?
ಅಲ್ಲೇ ಪಾಪ, ಈ ಕುರಿ ಮರಿಗಳಾಗ್ಲಿ ಮೇಕೆ ಆಗ್ಲಿ ತಗೊಳೋದು ಬಹಳ ಕಷ್ಟ ಆಗ್ಬಿಟ್ಟೈತ್ ಕಣಲ್ಲ ಇವತ್ತಿನ ಕಾಲಕ್ಕಂತೂ. ಅಂದ್ರೆ ಜಾತ್ರೆ ಟೈಮ್ ನೋಡು ಸಿಕ್ಕಾಬಟ್ಟೆ ಡಿಮ್ಯಾಂಡ್ ಕಣಲೇ. ಅಯ್ಯೋ ಅಯ್ಯೋ ಅಯ್ಯೋ, ಅದ್ರ ಕತೆ ಏನ್ ಹೇಳ್ತೀಯಲ್ಲ, ಮಾತಾಡ್ಸಕ್ಕಾಗಲ್ಲ ಕಣಲ್ಲ ಪಾಪ. ಏನ್ ಮಾಡ್ತೀಯ, ನಾನು ಒಂದ್ ಐದಾರು ಕಡೆ ನೋಡ್ಬಿಟ್ಟು ಹುಡ್ಕಿ ನಿನ್ನೆ ಇವನು ಇದ್ದ ನೋಡು, ಅವನು ಪಕ್ಕದವ್ರು ಅವ್ನು ನಿಂಗಣ್ಣ, ಆ ಅಲ್ಲಿ ಹೋಗ್ಬಿಟ್ಟು ಒಂದ್ ಪಟ್ಲಿ ಮರಿನ ವ್ಯಾಪಾರ ಮಾಡಿ ಅಡ್ವಾನ್ಸ್ ಎಲ್ಲ ಕೊಟ್ಟು ಬಂದಿನ ಕಣ್ಲ ಪಾಪ. ಇನ್ನೇನ್ ಮಾಡೋಣ? ಆ ನಾನು ಒಂದ್ ಐದಾರು ಕಡೆ ವಿಚಾರಿಸ್ದೆ ಕಣೋ, ಸಿಗ್ಲಿಲ್ಲವು. ಆ ಮತ್ ಇನ್ನೇನ್ ಸಮಾಚಾರ? ನೀನೆಲ್ಲಾರ ತಗೊಂಡೇನಲ್ಲ ಪಾಪ?
ಏ ನಾನು ನೋಡ್ದೆ ಕಣ್ರಂಗಜ್ಜ, ಅಲ್ಲೇ ಒಂದ್ ಎರಡ್ ಮೂರ್ ಕಡೆ ಎಲ್ಲ ನೋಡ್ದೆ, ಎಲ್ಲೂ ಸಿಗ್ಲಿಲ್ಲ ಕಣ್ರಂಗಜ್ಜ ನನ್ಗಂತೂನು. ಅದಕ್ಕತ್ಲಾಗಿ ಅಲ್ಲೇ ನಮ್ಮ ಹೆಂಗಸ್ರು ಊರಲ್ಲಿ ಇದಾವೆ, ನಮ್ಮ ಮಾವಾರ್ ಸಾಕಿದಾರೆ, ಅವ್ರಿಗೆ ಅದೆಷ್ಟ್ ಕೊಡ್ತೀನಿ ದುಡ್ಡು ಒಂದ್ ಇಟ್ಕೊಂಬರ್ರಿ ಅಂತ ಹೇಳ್ಬಿಟ್ಟಿದ್ದೀನಿ ಕಣ್ರಂಗಜ್ಜ. ನನ್ಗಿಲ್ಲಿ ವ್ಯಾಪಾರ ಮಾಡಕ್ಕೂ ಬರಲ್ಲ, ಅನುಭವನು ಒಂದ್ ಸ್ವಲ್ಪ ಕಡಿಮೆ, ಸುಮ್ಕೆ ಹೋಗ್ಬಿಟ್ಟು ಹೆಂಗ್ ಬೇಕಂಗ್ ತಗೊಳದಲ್ಲ. ಅದಕ್ಕೋಸ್ಕರ ಅತ್ಲಾಗಿ ನಮ್ಮ ಮಾವನವ್ರಿಗೆ ಒಂದ್ ಸ್ವಲ್ಪ ಅನುಭವ ಚೆನ್ನಾಗೈತೆ, ಅವ್ರು ಕುರಿಗೆಲ್ಲ ಕಾಯೋದು ಮೇಯ್ಸೋದೆಲ್ಲ ಹೋಗ್ತಾರ ನೋಡು, ಸಾಕಿದಾರ ಅವ್ರುನು, ಅವ್ರಿಗೆ ಹೇಳ್ಬಿಟ್ಟಿದ್ದೀನಿ ತಗೊಂಬರ್ರಿ ಅಂತ ಅತ್ಲಾಗಿ.
ಇನ್ನು ಉತ್ಮಾನೆ ಆಗೋದು ಬಿಡ್ಲ ಪಾಪ ಹೆಂಗ ಸಿದ್ದಪ್ಪ? ಯಾಕಂದ್ರೆ ನಿಮ್ಮ ಮಾವ ಇನ್ನೇನ್ ತಗೊಂಬರ್ತಾರೆ ಚೆನ್ನಾಗಿರೋದ್ ನೋಡಿ ಮಗಳ ಮನೆಗಂತ ಬಿಡು. ಆ ಅದೇನ್ ದುಡ್ಡು ಕೊಟ್ಬಿಡುವಂತೆ ಅತ್ಲಾಗಿ. ನೀನು ಹೋಗ್ಬಿಟ್ಟು ಅಲ್ಲಿ ಇಲ್ಲಿ ಹುಡ್ಕಾಡೋದೇನ್ ನೋಡ್ತೀಯ, ಅದು ಅವರಿಗೆ ಚೌಕಾಸಿ ಮಾಡೋದೇನು ಅವೆಲ್ಲ ಬ್ಯಾಡವೇ ಬೇಡ, ಸುಮ್ಕಿರ್ಲ ಅತ್ಲಾಗಿ. ಪೆಟ್ರೋಲ್ ಹಾಕೊಂಡು ಲೇ, ನಾನು ಒಂದ್ ಎರಡ್ ಮೂರ್ ದಿವಸದಿಂದ ತಿರ್ಗಾಡಿದ್ದೆ ತಿರ್ಗಾಡಿದ್ ಕಣೋ, ಎಲ್ಲೂ ಸಿಗಲ್ಲ ಏನಿಲ್ಲ, ಮಾತಾಡ್ಸಕ್ಕಾಗಲ್ಲ, ಅಷ್ಟೊಂದ್ ಡಿಮ್ಯಾಂಡ್ ಆಗ್ಬಿಟ್ಟೈತೆ. ಸರಿ ಕಣ್ಲ ಪಾಪ ಸಿದ್ದಪ್ಪ, ಬರನೇನ ಇನ್ನೇನು? ನನ್ಗೂ ಜಾಸ್ತಿ ಹೊತ್ತು ಹೊಟ್ಟೆ ಹಸ್ಕೊಂಡ್ ಇರಕ್ಕಾಗಲ್ಲ ಕಣ್ಲ ಪಾಪ, ಕೈ ಕಾಲೆಲ್ಲ ನಡ್ಗಂಗ್ ಆಗ್ಬಿಡುತ್ತೆ. ಮೊದ್ಲಂತೂ ಒಂದ್ ಸ್ವಲ್ಪ ಶಕ್ತಿ ಇತ್ತು ದೇಹದಲ್ಲಿ, ಹೆಂಗ ನಡೀತಿತ್ ಕಣ್ಲ ಪಾಪ, ಇವಾಗ ಆಗಲ್ಲ ಕಣ್ಲೆ ಪಾಪ, ಏನ್ ಮಾಡೋಣ? ಬರೋಣ ನಾನು ಇನ್ನೇನು?
ಸರಿ ಕಣಮಮ್ಮ ಆಯ್ತು. ಅಲ್ಲ ಕಣಮಮ್ಮ, ಇಷ್ಟೊಂದ್ ಅಯ್ಯ ಅನ್ಕೊಂಡ್ ಯಾಕೆ ಇದ್ ಮಾಡ್ತೀಯ? ಇಲ್ಲೇ ಬೇಕಾದಷ್ಟು ಮೇವುಗಳಿದಾವೆ, ಇಲ್ಲೇ ಎಲ್ಲಾರ ಕಟಾಕದಲ್ವಾ ಹಸ್ಗಳಿಗೆ, ಆರಾಮಾಗಿ ಮೇಯ್ಕಡುತ್ತೆ. ಆ ಒಂದ್ ಸ್ವಲ್ಪ ತೋಟದ ಹತ್ರ ಹೋಗ್ಬಿಟ್ಟು ಆ ನಿಮ್ಮ ಇವನ್ ಕುಮಾರಣ್ಣನು ಯಾರ ಮೇ ಹೋಗಿ ಮೇವು ಕುಯ್ಕೊಂಬಂದ್ರು ಆಗುತ್ತಪ್ಪ ಮಂತಾವಲೆ ಕಟ್ಟಾಕಿ. ಅದ್ಯಾಕೆ ಅಷ್ಟು ದೂರ ಸ್ಕೂಲ್ಗೆಲ್ಲ ಬಿಟ್ಕೊಂಡು ಹೋಗ್ತೀಯ ಹೇಳು ನೀನು?
ಪಾಪ ಸಿದ್ದಪ್ಪ ಹಂಗೆ ಮಾಡ್ತಿದ್ದು ಕಣೋ ಮೊದ್ಲು. ಆ ಇತ್ತೀಚೆಗೆ ಇನ್ನೇನ್ ಇನ್ನೇನು ಬೇಸಿಗೆ ಬೇರೆ ಶುರು ಆಗೋಯ್ತು ನೋಡು, ಮೇವ್ ಎಲ್ಲೂ ಇಲ್ಲ ಕಣಲ್ಲ ಪಾಪ. ಆ ಸರಿಯಾಗಿ ಮೇವು ತಿನ್ನಲ್ಲ ಏನಿಲ್ಲ ಈ ಕಡೆ. ಅದಕ್ಕೋಸ್ಕರ ಅತ್ಲಾಗಿ ತೋಟದ ಹತ್ರ ಬಿಟ್ಕೊಂಡು ಹೋಗ್ಬಿಡ್ತೀನಿ ಹಸುಗಳಿಗೆ. ಅಲ್ಲಿ ತೋಟದ ಹತ್ರ ಅಂದ್ರೆ ಒಂದ್ ಸ್ವಲ್ಪ ನೀರಾವರಿ ನೋಡು, ಆ ಮೋಟ್ರೆಲ್ಲ ಆನ್ ಮಾಡ್ತೀನಿ, ಚೆನ್ನಾಗಿ ನೀರ್ ಬಿಡ್ತೀನಿ. ಹೆಂಗ ಆ ಹಸ್ರು ಮೇವುಗಳೆಲ್ಲ ಬೆಳ್ಕೊಂತವೆ. ನೇಪಿಯಾರು ಸಪ್ಪೆ ಕಡ್ಡಿ ಎಲ್ಲ ಹಾಕಿದೀನಿ, ಕೊಯ್ದ್ ಕೊಯ್ದು ಅಲ್ಲೇ ಹಾಕ್ಬಿಟ್ರೆ ಆರಾಮಾಗಿ ಮೇವು ತಿನ್ಕೊಂಡು ಹೆಂಗ ಮೆಲ್ಕ್ ಹಾಕೊಂಡು ಆರಾಮಾಗಿ ನೆರಳಲ್ಲಿ ಕೂತ್ಕೊಂಡ್ಬಿಡ್ತವೆ. ಅದಕ್ಕೋಸ್ಕರ ಅತ್ಲಾಗಿ ಅಲ್ಲೇ ಬಿಟ್ಕೊಂಡು ಹೋಗ್ಬಿಡ್ತೀನಿ ಕಡ್ಲ ಪಾಪ.
ಹ್ಮ್ ಸರಿ ಕಣ್ರಂಗಜ್ಜ, ಆಯ್ತು ಹೆಂಗ ಮಾಡಪ್ಪ. ಆ ಇಷ್ಟೊಂದ್ ವಯಸ್ಸಾದ್ರೂನು ನೀನು ಇನ್ನೂ ಹಸ್ಗಳು ಅವು ಇವು ಅಂತ ತೋಟ ಹೊಲ ಗದ್ದೆ ಅಂತ ಕೆಲಸ ಮಾಡ್ತಿರ್ತೀಯಲ್ಲ ಒಂದ್ ಗಳಿಗೆ ನಿನ್ಕಣ್ದಲೆ. ಆ ನಿಮ್ಮಂತಾರು ನೋಡ್ಬಿಟ್ಟು ನಮ್ಮಂತಾರು ಕಲಿಬೇಕಣ್ರಂಗಜ್ಜ, ನೀನೇನಾರ ತಿಳ್ಕ. ನಾವು ಒಂದ್ ಕೆಲ್ಸ ಮಾಡಿದ್ರೆ ಎಲ್ಲ ಸುಸ್ತಾಯ್ತು, ಕಾಲ್ ನೋವು ಕೈ ನೋವು ಅಂತ ನಾವು ಮೈಗಳತನ ಕಳ್ಳಾಟ ಮಾಡ್ತೀವಿ. ಆದ್ರೆ ಈ ವಯಸ್ಸಿದ್ರುನು ಇಬ್ರು ಮಕ್ಳುನು ದುಡಿತಿದ್ರು ನೀನು ನೋಡು, ಆ ಸುಮ್ನಂತೂ ಮಂತ ಕೂತ್ಕೊಳಲ್ಲ, ನೀನ್ ಕೆಲ್ಸ ನೀನ್ ಮಾಡ್ತಾನೆ ಇರ್ತೀಯಲ್ಲ. ಯಾರ್ಗೂನು ನೀನು ಆ ಕೆಲ್ಸ ಮಾಡ್ರಿ ಈ ಕೆಲ್ಸ ಮಾಡ್ರಿ ಅಂತ ಹೇಳೋನಲ್ಲ ಇವತ್ತಿನವರ್ಗುನು. ನಿನ್ ಕೆಲ್ಸ ನೀನ್ ಮಾಡ್ತಿರ್ತೀಯಲ್ಲ, ಲೆಕ್ಕ ಹಾಕು.
ಅಲೇ ಪಾಪ ಸಿದ್ದಪ್ಪ, ನೀನ್ ಏನಾರ ತಿಳ್ಕ, ನೀನು ನನ್ನ ವಯಸ್ಸಿಗೆ ಬಂದ್ರು ನಾನು ಹೇಳ್ತಿರೋದು ಒಂದ್ ಮಾತು, ನೀನ್ ಬೇಜಾರ್ ಮಾಡ್ಕೊಂಡ್ರು ಪರವಾಗಿಲ್ಲ. ಯಾವತ್ತು ಯಾರ ಮೇಲೂ ನಾವು ಇದಾಗ್ಬಾರ್ದು ಕಣಲ್ಲ ಪಾಪ. ಆ, ನಮ್ ಕೈಲಿ ನಮ್ ದೇಹದಲ್ಲಿ ಎಷ್ಟು ಶಕ್ತಿ ಇರುತ್ತೋ ಅಲ್ಲಿವರೆಗೂ ನಾವು ದುಡಿಲೇಬೇಕು ಕಣ. ಕುಂತ ಕುಂತ್ಕೊಂಡಂತೂ ತಿನ್ಬಾರ್ದು ಕಣಲ್ಲ ಮನುಷ್ಯ. ಯಾವತ್ತಾನಾರು ತಿಳ್ಕ. ಇದೊಂದು ನನ್ಗಂತೂ ಅಷ್ಟೇ ಕಣಪ್ಪ, ನನ್ಗೆ ಚಿಕ್ಕವನಿಂದಾನು ಕೆಲಸ ಮಾಡಿ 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 ರೂಢಿ ಆಗಿರೋದ್ ನೋಡು. ಆ, ಮಂತ ಒಂದ್ ಗಳಿಗೆ ಕೂತ್ಕೊಳಕ್ ಆಗಲ್ಲ ಕಣ್ಲ ಪಾಪ. ಹೋಗ್ಬೇಕು, ಕೆಲ್ಸ ಮಾಡ್ಬೇಕು. ಆದ್ರೂ ನನ್ ಮಗ ಹೇಳ್ತಾನೆ, ಅವ್ನ್ ಕಿರಿಯವನು, ಮಗ ಸೊಸೆ ಅಲ್ಲೇ ಜಾತ್ರೆಗೆ ಈಗ ಬರ್ತಾರಲ್ಲ, ಅಲ್ಲೇ ಜಾತ್ರೆಗ್ ಬಂದು ಕರ್ಕೊಂಡ್ ಹೋಗ್ತೀವಿ, ಅಲ್ಲೊಂದ್ ತಿಂಗ್ಳು ಇದ್ ಬರೀರಂತೆ ಬರ್ರಿ ಅಂತ ನನ್ಗೂ ನಮ್ಮ ಹೆಂಗಸ್ರುಗಳು ಹೇಳ್ತಿದ್ದಾರೆ. ನಾನು ಇಲ್ಲ ಕಣಪ್ಪ, ನಾನ್ ತೋಟ ಹೊಲ ಹಸುಗಳಿಗೆಲ್ಲ ಬಿಟ್ಟು ಒಂದ್ ದಿವ್ಸಾನು ಬರಲ್ಲ, ನಿಮ್ಮಮ್ಮ ಬೇಕಾದ್ರೆ ಬಂದ್ರೆ ಕರ್ಕೊಂಡ್ ಹೋಗ್ರಿ ಅಂತಾನೆ ಹೇಳ್ಬಿಟ್ಟಿದ್ದೀನಿ ಕಣ್ಲ ಪಾಪ. ನನಗೆ ಅವೆಲ್ಲ ಏನಿದ್ರು ನನಗೆ ಹಳ್ಳಿ ಬಿಟ್ರೆ ನನಗೆ ಬೇರೆ ಕಡೆ ಎಲ್ಲೂನು ನನ್ಗೆ ಯಾಕ ಇರಕ್ಕೂ ಆಗಲ್ ಕಣ್ಲ ಪಾಪ. ನೆಂಟ್ರ ಮನೆಗೆ ಹೋದ್ರು ನನ್ಗೆ ಈ ಕಡೆದೇ ದಿಗ್ಲಾಗ್ತಿರುತ್ತೆ. ತೋಟ ಏನಾಯ್ತು, ಹೊಲ ಏನಾಯ್ತು, ಗದ್ದೆ, ಹಸುಗಳು, ಮೇಕೆ, ಅಯ್ಯೋ ಬರೀ ಅದೇ ಚಿಂತೆ ಆಗ್ತಿರುತ್ತೆ ನನಗೆ. ನೀನ್ ಏನಾರ ತಿಳ್ಕ.
ಕಣಜ, ಹಿಂಗ್ ಹೇಳ್ತೀನಂತ ತಿಳ್ಕೊಬೇಡ ನೋಡು, ನಾನೊಂದ್ ಮಾತು ಹೇಳ್ತೀನಿ ಕೇಳಿಲಿ. ಈಗ ನಿನ್ಗೂ ವಯಸ್ಸಾಯ್ತಾ ಬಂತು, ಮೊದ್ಲಂಗೆಲ್ಲ ನೀನು ಹಸ್ಗಳಿಗೆಲ್ಲ ಬಿಟ್ಕೊಂಡು ಹೋಗೋದು ಹಸ್ಗಳಿಗೆ ಮೇಯ್ಸಕ್ ಆಗಲ್ಲ. ಏನ್ ಮನೆಗ್ ಬೇಕಾಗುತ್ತಲ್ಲ ನಿನ್ಗೆ ಹಸ ಎಷ್ಟ್ ಬೇಕು, ಆ ಮನೆಗೆ ಹಾಲಿಗೆ ಎಲ್ಲದಕ್ಕೂ ಆಗ ಒಂದ್ ಹಸ ಇಟ್ಕೊಂಡು ಇನ್ನೆಲ್ಲಾನು ಒಂದ್ ಸ್ವಲ್ಪ ಕಡಿಮೆ ಮಾಡ್ಬಿಡು ಹಸ್ಗಳಿಗೆಲ್ಲ. ಸುಮ್ಕೆ ಯಾಕೆ ಅಯ್ಯೋ ಅಂತಿರ್ತೀಯ, ಅವನ್ನೆಲ್ಲ ಕಟ್ಕೊಂಡ್ಬಿಟ್ಟು ಆಗಲ್ಲ ನಿನ್ಗೆ ಇವಾಗ ವಯಸ್ಸಾಯ್ತು. ಕಾಯಿಲೆ ಪಾಯಿಲೆ ಬಿದ್ರೆ ಮೇಯ್ಸೋರ್ ಯಾರಿದಾರೆ ಹೇಳು, ನೀನೇ ಹೇಳಪ್ಪ. ಪಾಪ ಅವ್ನ್ ಕುಮಾರಣ್ಣ ಅವ್ನ್ ಕೆಲ್ಸಕ್ಕೆ ಅವನು ಹೋಗ್ತಾನೆ. ಅಯ್ಯ ಇನ್ನ ಗೌರಜ್ಜಿ ಕೈಲಿನೇನೋ ಎದಳಕ್ಕಾಗಲ್ಲ, ಆ ಪಾಪ ಆವಜ್ಜಿ ಪಾಡ್ ಬೇಡ, ಕಾಲ್ ನೋವು ಅಂತ ಯಾವಾಗ ನೋಡು ಅಯ್ಯೋ ಅಂತಿರುತ್ತೆ. ಆ ಕುಮಾರಣ್ಣ ಕೆಲ್ಸ, ಇನ್ನೇನ್ ಪಾಪ ಸರೋಜಮ್ಮ ಮನೆ ಕೆಲ್ಸ ಮಾಡ್ಕೊಳ್ತಾಳ ಹುಡ್ಗಿ ಪಾಪ. ಆ ನೀನು ಹಸ್ಗಳಿಗೆ ನೋಡ್ಕೊಳ್ತೀಯ, ನೀನೇನಾದ್ರೂ ಕಾಯಿಲೆ ಪಾಯಿಲೆ ಬಿದ್ರೆ ಇನ್ ಯಾರು ನೋಡ್ಕೊಳ್ತಾರೆ ಹೇಳು, ಅದಕ್ಕೆ ಹೇಳ್ತಿರೋದು.
ಆ ನೋಡಂತ ಅಳ್ಳ ಪಾಪ, ಅವ್ರು ಹೇಳ್ತಾರಂತ ನಾನು ಇವಾಗ್ಲೇ ಹಸುಗಳಿಗೆಲ್ಲ ಕಡಿಮೆ ಮಾಡ್ಕೊಂತೀನೇನ ನೋಡೋಣಂತೆ ತಾ ಮುಂದಿನ ದಿವಸದಲ್ಲಿ.
ನೀನ್ ಏನ್ ಹೇಳಿರೋ ಮಾತ್ ಕೇಳೋದಂತ ನನಗ್ ಚೆನ್ನಾಗ್ ಗೊತ್ತು. ಸರಿ ಕಣ್ರಗಜ್ಜ, ಆಯ್ತು ಹೋಗು, ಹೊಟ್ಟೆ ಹಸ್ಕೊಂಡ್ ಬೇರೆ ಇದ್ದೀನಿ ಅಂತ ಹೇಳ್ತಿದ್ಯಾ, ತಿಂಡಿ ತಿನ್ ಹೋಗು ಮೊದ್ಲು. ಏನ್ ಮಾತ್ರೆ ಗೀತ್ರೆ ನುಂಗ್ಬೇಕಾ ಏನೋ ಪಾಪ ನೀನು.
ಆ ನಮ್ ಗೌಡ್ರು ಬಂದ್ರು. ಗೌಡ್ರೆ ಏನ್ ಹಿಂಗ್ ಆರಾಮಾಗಿ ಹೋಗ್ತಿದ್ರಲ್ಲ, ಎಲ್ರಿ ಗೌಡ್ರೆ ಹೋಗ್ತಿರೋದು? ತಿಂಡಿ ಆಯ್ತಾ?
ಹೌದಲ್ಲ ಅಲ್ವಲ್ಲರ ರಂಗಪ್ಪ, ತಿಂಡಿದಿರ್ಲಿ ಕಣೋ, ನೀನ್ ಎಲ್ಲೋಗಿದ್ದ? ಆ
ಆ ಇದೊಳ್ಳೆ ಸರಿ ಆಗೋಯ್ತು ಕಣ್ರಿ ಗೌಡ್ರೆ. ನಾನ್ ಇನ್ನೆಲ್ರಿ ಹೋಗ್ತೀನಿ, ತೋಟದ ಹತ್ರ ಹೋಗಿದ್ದೆ, ತೋಟದಿಂದ ಇವಾಗ ಮನೆಗೆ ಹೋಗ್ತಿದೀನಿ. ಯಾಕ್ರಿ ಗೌಡ್ರೆ ಹಿಂಗ್ ಕೇಳ್ತಿದ್ರ ಅಪರೂಪಕ್ಕೆ ಕೇಳಂಗೆ, ನಿಮಗ್ ಗೊತ್ತಿಲ್ವಾ?
ರಂಗಪ್ಪ ಅಲ್ವಲ್ಲಲ್ಲ, ನಿನ್ಗೊಂದ್ರೇಟು ಜ್ಞಾನ ಆಯ್ತಾ ಇಲ್ವೋ ನಿನ್ಗೆ? ಆ ನೀನು ಇನ್ನೇನು ಮನೆ ಕೆಲಸನೇ ಮಾಡ್ಕೊಂಡು ಇದ್ ಬಿಡಪ್ಪ. ಇನ್ನೇನು ಏನಲ್ಲಿ ದೇವಸ್ಥಾನ ಹತ್ರ ಬಂದ್ಬಿಟ್ಟು ಬಂದ್ ನೋಡ್ಕೊಳ್ಳೋಣ ಏನು ಕೆಲಸ ಮಾಡ್ತಿದಾರೆ ಏನು ಎತ್ತ ಅನ್ನಂಗಿಲ್ಲ, ಜ್ಞಾನ ಇಲ್ಲ ನಿಮ್ಗಳಿಗೆ. ಆ ಹೋಗ್ರಾತ್ಲಾಗಿಲ್ಲ, ನಿಮಗ್ ನೆಚ್ಕೊಂಡ್ ಮಾಡ್ತೀವಲ್ಲ, ಬಲು ಬೇಜಾರ್ ಮಾಡ್ಬಿಡ್ತೀರ ಕಣ್ರು. ಜಾತ್ರೆ ನೋಡಿದ್ರೆ ಇನ್ನ ನಾಲ್ಕೈದ್ ದಿವಸ ಇಲ್ಲ, ಇನ್ನು ಪೇಂಟ್ ಎಲ್ಲ ಮಾಡ್ತಿದಾರೆ, ಇನ್ನೆಲ್ಲ ಅಲ್ಲೆಲ್ಲ ಕ್ಲೀನ್ ಮಾಡಿಸ್ತಿದಾರೆ ಊರವರೆಲ್ಲ. ನೀವ್ ಹಿರೇ ಮನುಷ್ಯ ಆಗ್ಬಿಟ್ಟು ನಿನ್ಕಂಡು ಅವೆಲ್ಲ ನೋಡ್ಕೊಳಣ ಮಾಡೋಣ ಅನ್ನಂಗಿಲ್ಲ. ಹಾ ಎಲ್ಲ ತೇರೆಲ್ಲ ರೆಡಿ ಮಾಡ್ತಿದಾರೆ, ಲೈಟಿಂಗ್ಸ್ ಎಲ್ಲ ಬಿಟ್ಕೊಂಡ್ ಬರ್ತಿದಾರೆ, ಸ್ಟೇಜ್ ಹಾಕ್ತಿದಾರೆ. ಅವೆಲ್ಲ ಹೋಗ್ ನೋಡೋಣ ಮಾಡೋಣ, ಹುಡ್ಗುರ್ಗೆ ಹೇಳ್ಬಿಟ್ಟು ಊರ ಹುಡ್ಗುರ್ಗೆಲ್ಲ ಕರ್ಕೊಂಡ್ಬಿಟ್ಟು ಮಾಡ್ಸೋಣ ಅನ್ನೋ ಜ್ಞಾನ ಇಲ್ವಲ್ಲ ನಿಮ್ಗೆ. ಹೋಗ್ರಪ್ಪ ಅತ್ಲಾಗಿ ಬಲು ಬೇಜಾರ್ ಮಾಡ್ಬಿಡ್ತೀರ ನೀವಂತೂನು. ನಿಮಗ್ ನೆಚ್ಕೊಂಡ್ಬಿಟ್ರೆ ಮುಗ್ದೆ ಹೋಯ್ತ್ಕೊಂಡ್ರ ಕತೆ. ಮೀಟಿಂಗ್ ಅಲ್ಲಿ ಮಾತ್ರ ಎಲ್ಲಾರು ಮಾತಾಡ್ಬಿಟ್ರಿ. ಇವತ್ ನೋಡ್ರಿ, ಇವತ್ ಯಾರು ಒಬ್ರಾರು ಇದ್ರ? ಆ ಶಂಕರಪ್ಪನೂ ಇಲ್ಲ ಏನಿಲ್ಲ. ಆ ಹುಡುಗರ್ಗೆ ಹೇಳಿ ಹೇಳಿ ಕರ್ಕೊಂಡ್ ಹೋಗ್ಬಿಟ್ಟು ದೇವಸ್ಥಾನ ಹತ್ರ ಹೇಳಿ ಆ ಕೆಲ್ಸ ಈ ಕೆಲ್ಸ ಮಾಡಿಸ್ತಿದೀನಿ. ಏ ಒಂದ್ ರೇಟು ನಿಮ್ಗೂ ಜ್ಞಾನ ಇರ್ಬೇಕಣ್ರು.
ಆ ಸುಮ್ಕಿರ್ರಿ ಗೌಡ್ರೆ, ಬೇಜಾರ್ ಮಾಡ್ಕೋಬೇಡ್ರಿ. ಇನ್ನೇನ್ ನಾವ್ ಅಲ್ಲಿ ಬಂದೇನ್ ಕೆಲ್ಸ ಮಾಡಲ್ಲ. ಏನಂದ್ರೆ ಪಾಪ ಮಾಡೋರ್ಗೆ ಕೆಲ್ಸ ಮಾಡೋರ್ಗೆ ಒಂದ್ ಸ್ವಲ್ಪ ನಿಲ್ಲಿಸ್ಕೊಂಡು ಎಲ್ಲ ಕೆಲ್ಸ ಮಾಡಿಸ್ಬೇಕು ನಾವು ಹಿರಿಯವರು. ನಮ್ಮ ಹುಡುಗ ಬಂದಿದ್ನಲ್ರಿ ಗೌಡ್ರೆ, ಕುಮಾರಣ್ಣ ಬೆಳಿಗ್ಗೆಯಿಂದ ಅಲ್ಲೇ ಇದ್ದಾನೆ. ನಾನು ಒಂದ್ ಸ್ವಲ್ಪ ತೋಟದ ಹತ್ರ ಬೇರೆ ಎರಡ್ ಮೂರ್ ದಿವಸದಿಂದ ಹೋಗಿರಲ್ವಲ್ಲ, ಹೋಗಿ ತೋಟದ ಹತ್ರ ಒಂದ್ ಸ್ವಲ್ಪ ಹಂಗೆ ಅಡ್ಡಾಡ್ಕೊಂಡ್ ಬರೋದಂತ ಹೋಗಿದ್ದೆ. ಇವಾಗ ಇನ್ನೇನ್ ತಿಂಡಿ ತಿನ್ಕೊಂಡು ಅಲ್ಲೇ ಬರ್ತೀನಿ ನಡ್ರಿ ದೇವಸ್ಥಾನ ಹತ್ರ, ನೀವೇನ್ ಬೇಜಾರ್ ಮಾಡ್ಕೋಬೇಡ್ರಿ.
ಆಯ್ತು ರಪ್ಪನ್ ಬರ್ರಪ್ಪ ಒಂದ್ ಸ್ವಲ್ಪ. ಆ ಮನೆ ಕೆಲ್ಸ ಯಾವಾಗ್ಲೂ ವರ್ಷ ಪೂರ್ತಿ ಮಾಡೋದಿದ್ದೇ ಇರುತ್ತೆ. ಬಂದೊಂದ್ ಸ್ವಲ್ಪ ಜಾತ್ರೆ ಆಗೋರ್ಗು ಒಂದ್ ಸ್ವಲ್ಪ ದೇವಸ್ಥಾನ ಹತ್ರ ಇರ್ರಿ, ಒಂದ್ ಸ್ವಲ್ಪ ನೋಡ್ಕೊಳ್ರಿ ಆ ಕೆಲ್ಸ ಕಾರ್ಯಗಳನ್ನ ಒಂದ್ ಸ್ವಲ್ಪ, ಸರಿನಾ? ಆ ಆ ಶಂಕರಪ್ಪಂಗೂ ಕರ್ಕಂಬ, ಮಕ್ಕು ಕರ್ಕಂಬ, ಅವನಿಗೆ ಹೇಳ್ತೀನಿ. ಆ ಮಾತೆತ್ತಿರ ಮನೆ ಕೆಲ್ಸಕ್ಕೆ ಹೋಗ್ಬೇಕಂತ ಹೇಳ್ತಾನೆ. ಏನ್ ಬಂದಲ್ ಒಂದ್ ಸ್ವಲ್ಪ ದೇವಸ್ಥಾನ ಹತ್ರ ನೋಡ್ಕೊಳಣ ಏನು ಎತ್ತ ಅನ್ನಂಗ್ ಜ್ಞಾನ ಬೇಡವಾ ಅವ್ರಿಗೆ? ಆ ಊರ್ ಹಿರೇ ಮನುಷ್ಯ ಅನ್ಬೇಕು, ನೋಡಲಿ ಮಾಡೋದವೆಲ್ಲ.
ಹೋಗಿರ್ರಿ ಗೌಡ್ರೆ, ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ, ನಾನ್ ಕರ್ಕೊಂಬರ್ತೀನಿ ಶಂಕರಪ್ಪಂಗುನು. ನಾನು ಶಂಕರಪ್ಪ ಇನ್ನು ಎಲ್ಲ ಬರ್ತೀವಿ ನಡ್ರಿ. ಇನ್ನೇನು ಬಂದು ತಿಂಡಿ ಮಾಡ್ಕೊಂಡ್ ಬರ್ತೀನಿ ನಡ್ರಿ. ಕಣ್ರಿ ಗೌಡ್ರೆ, ಅಲ್ಲೇ ಪೇಂಟ್ ಒಲೆ ಇಷ್ಟ ದಿವಸದಿಂದಾನೆ ಹೊಡಿತಿದಾರೆ, ಬಹಳ ದಿವಸ ಆಯ್ತು, ಇನ್ನು ಪೇಂಟ್ ಹೊಡೆದ್ ಆಗಿಲ್ವೇನ್ರಿ ಗೌಡ್ರೆ? ಜಾತ್ರೆ ನೋಡಿದ್ರೆ ಇನ್ ವಾರ ಇಲ್ಲ.
ಕಣ ರಂಗಪ್ಪ, ಪೇಂಟ್ ಎಲ್ಲ ಎಲ್ಲ ಹೊಡೆದಾಯ್ತು. ಆ ಅಲ್ಲೇ ಒಂದ್ ಸ್ವಲ್ಪ ಚೂರು ಚೂರು ಎಲ್ಲ ಒಂದೊಂದ್ ಸ್ವಲ್ಪ ಇರ್ತಾವ್ ನೋಡುವ, ಅವು ಕಾಂಪೌಂಡ್ ಅವೆಲ್ಲ ಹೊಡಿತಿದಾರಷ್ಟೇ. ಇನ್ನೆಲ್ಲ ಪೇಂಟ್ ಎಲ್ಲ ಆಗಿತ್ತು, ಪೇಂಟಿಂದೆಲ್ಲ ಕೆಲಸ ಮುಗೀತು. ಎಲ್ಲಾರು ಎಲ್ಲ ಕ್ಲೀನ್ ಮಾಡ್ಕೊಂಡ್ ಬರ್ತಿದಾರೆ ಕೆಳಗಡೆಯಿಂದ. ಆ ಪೇಂಟ್ ಎಲ್ಲ ಇದಾಗಿರುತ್ ನೋಡು, ಅದನ್ನೆಲ್ಲ ತೊಳೆಯೋದು ಕ್ಲೀನ್ ಮಾಡೋದು ಎಲ್ಲ ಮಾಡ್ತಿದಾರೆ. ಸದ್ಯ ಎಲ್ಲಾರು ಇದಾರಪ್ಪ ಊರವರೆಲ್ಲ, ಎಲ್ಲಾರು ಬಂದ್ ಪಾಪ ಮಾಡ್ತಿದಾರೆ. ನೀವೇ ಸದ್ಯ ಕಳ್ಳಾಟ ಆಡ್ತಿರೋದು, ಅದೇನಕ್ಕಂತ ಗೊತ್ತಾಗ್ತಿಲ್ಲ.
ಆ ಸುಮ್ಕಿರ್ರಿ ಗೌಡ್ರೆ, ಹಂಗೆಲ್ಲ ಬೈಬೇಡ್ರಿ. ಆ ನಾನ್ ಕಳ್ಳಾಟ ಆಡೋಣ, ದೇವ್ರ ಕೆಲ್ಸಕ್ಕೆ ನಾನು ಎಲ್ಲಕ್ಕಿಂತ ಮುಂಚೆ ಇರೋನು. ನಮ್ಮ ಹುಡುಗ ಬಂದಾನಲ್ರಿ ಗೌಡ್ರೆ, ಏನ್ ಮಾಡೋಣ, ನಾನು ಒಂದ್ ಸ್ವಲ್ಪ ತೋಟದ ಹತ್ರ ಹೋಗ್ಬೇಕಿತ್ತು ಅಷ್ಟೇ. ಇನ್ನೇನ್ ಬಂದ ಕಣ್ ನಡ್ರಿ, ನೀವು ಬೈಬೇಡ್ರಿ.
ಲೋ ಚಂದು, ಹೆಂಗ ಚಂದ ಚೆನ್ನಾಗಿರವೆ ಹಣ್ಣು ಸಿಕ್ತು ಕಣಲ್ಲ, ಹೆಂಗ ಹೋಗಿದ್ದಕ್ಕೆ ಪಾಪ ಅಣ್ಣನೇ ಕೊಡ್ತು ಅಲ್ವಾ? ಲೋ ಚಂದು, ನಾನಂತೂ ನೀವಾಗ ಹೋಗ್ಬಿಟ್ಟು ನಮ್ಮ ಅಜ್ಜಿ ಕೈಲಿ ಕೊಟ್ಟು ಕುಯ್ಸ್ಕೊಂಡ್ ತಿನ್ಬಿಡ್ತೀನಿ ಕಣಲ್ಲ, ನೀನೇನ್ ಮಾಡ್ತೀಯ?
ಇನ್ನೇನ್ ಮಾಡ್ತೀನಲ್ಲ ನಾನು, ನಮ್ಮ ಅಮ್ಮ ಹಿಂಗೆ ಹೇಳ್ಬಿಟ್ಟು ಕುಯ್ಸ್ಕೊಂಡು ತಿನ್ ತಿನ್ಕೊಂಡ್ ಬಿಡು.
ಯಾಕಲ್ಲ ಚಂದು, ಈಟತ್ತವರೆಗೂ ಚೆನ್ನಾಗೇ ಇದ್ದೆ, ಇವಾಗ ನೋಡಿದ್ರೆ ಮಕ ಊದಿಸ್ಕೊಂಡಿರಂಗಿದ್ಯಾ? ಯಾಕಲ್ಲ, ಯಾಕೇನಾಯ್ತು? ನಾನೇನಲ್ಲ ಮಾಡ್ದೆ, ನನ್ ಮೇಲೆ ಯಾಕ ಮಕ ಊದಿಸ್ಕೊಂಡಿದ್ಯಾ? ಸರಿಯಾಗಿ ಮಾತಾಡ್ತಾನೆ ಇಲ್ಲ.
ಇಲ್ಲ ಕಣ ಹೋಗಲು, ನೀನ್ ಯಾವಾಗ್ಲೂ ನಾನು ಬರೀ ಇಂಥ ಬಣ್ಣ ಏನೇನ ಮಾಡೋದು. ಏನ್ ಗೊತ್ತಾ, ನೀನ್ ಮಾತ್ರ ನೋಡು ಎಷ್ಟ್ ದೊಡ್ಡ ಪರಂಗಿ ಹಣ್ಣು ಇಟ್ಕೊಂಡಿದ್ಯಾ, ನನಗ್ ಮಾತ್ರ ಸಿಕ್ ಸಿಕ್ತು, ಅದಕ್ ನನಗ್ ಬೇಜಾರಾಗ್ತೈತೆ.
ಲೋ ಚಂದು, ನಾನು ಏನಲ್ಲ ಮಾಡೋಣ, ಆ ಅಣ್ಣ ಕೊಟ್ಟಿತ್ತಾನೆ, ನೀನು ಎತ್ಕೋಬೇಕಿತ್ತು, ಚೆನ್ನಾಗಿರೋ ದೊಡ್ಡದ್ ಕೊಳ್ಳೋಣ ಅಂತ ಇಸ್ಕೋಬೇಕಿತ್ತು. ನಾನು ಹೋಗ್ಬಿಟ್ಟು ದೊಡ್ಡದ್ ಬೇಕಂತ ಇಸ್ಕೊಂಡ್ಬಿಟ್ಟೆ ಕಣಪ್ಪ, ನೀನು ನೀನು ಇಸ್ಕೋಬೇಕಿತ್ತು. ಸಾಕಣ್ಣ ತಗೊಳ್ಳ ಚಂದು, ಇನ್ನೊಂದಂದ್ರೆ ಸಾಕಣ್ಣ ಎತ್ಕೊಂಡು ಹೋಗಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವಾಗ ಇಲ್ಲಿ ಬಂದ್ಬಿಟ್ಟು ನನ್ ಮೇಲೆ ಕೋಪ ಮಾಡ್ಕೊಂಡ್ರೆ ನಾನೇನಲ್ಲ ಮಾಡೋಣ? ಆ ನೋಡು ನೀನ್ ಹೆಂಗ್ ಬೇಜಾರ್ ಮಾಡ್ಕೊಳ್ತೀಯ ನನ್ ಮೇಲೆ, ನೀನೇ ಮಾಡ್ಕೊಂಡ್ ತಪ್ಪನ.
ಇಲ್ಲ ಕಣ್ ಸುಮ್ನಿರಲ್ಲೋ, ಆ ದೊಡ್ಡ ಹಣ್ಣು ನಾನ್ ತಗೋಣ ಅನ್ಕೊಂಡಿದ್ದೆ, ಅಷ್ಟ್ರಲ್ಲಿ ನೀನೇ ಎತ್ಕೊಂಡಲ್ಲ, ಅದಕ್ ನಾನ್ ಸುಮ್ನಾಗಿದ್ದು. ಸರಿ ಆಯ್ತ್ ನಡಿ, ಇವಾಗ ಇನ್ನೇನ್ ಮಾಡಕ್ಕಾಗುತ್ತೆ.
ಚಂದು, ನೀನ್ ಯಾವಾಗ ನೋಡು ಬರೀ ಹಿಂಗೆ ಮಾಡ್ತೀಯ ಕಣಲ್ಲ, ನನಗೂ ಸಖತ್ ಬೇಜಾರಾಗುತ್ತೆ. ಆ ನಿನ್ಗೆ ಹೇಳಿದ್ದೆ ತಾನೆ ನಾನು ಇನ್ನೊಂದ್ ಎತ್ಕೋಬೇಕಿತ್ತು, ನೀನು ಇನ್ನೊಂದೆರಡು ಎತ್ಕೊಂಡಿದ್ರೆ ಆಗ್ತಿತ್ತು, ಅವಣ್ಣ ತಗೊಂಡೋಗ್ರಲ್ಲ ಪಾಪ ಬೇಕಂದ್ರೆ ಅಂತ ಹೇಳಿಲ್ವಾ? ಆ ಇವನೇನ ತಗೊಳದಲ್ಲ ಸುಮ್ಕೆ ಬಂದ್ಬಿಟ್ಟು ನೋಡಿ ಇವಾಗ ಹೆಂಗ್ ಆಡ್ತಾನ ಇವನು.
ಆಯ್ತ್ ನಡಿಯಪ್ಪ ಸಾಕ್ ಇವಾಗ. ಆ ಎರಡೆರಡ್ ಮೂರ್ ಮೂರ್ ಎಲ್ಲಿ ಇಟ್ಕೊಳಣ ಇಲ್ಲಿ? ಒಂದ್ ಕವರ್ ತಗೊಂಡ್ ಬಂದಿಲ್ಲ ಏನಿಲ್ಲ, ಬ್ಯಾಗ್ ಇದ್ದಿದ್ರೆ ಬ್ಯಾಗಲ್ಲಾರು ಹಾಕೊಂಡ್ ಬರ್ಬೋದಿತ್ತು. ಆ ದೊಡ್ಡದಾಗಿರೋದು ಪರಂಗಿ ಹಣ್ಣು ನಿನ್ನ ಹತ್ರ ಒಂದೇ ಇದ್ದಿದ್ದು, ಇನ್ನೆಲ್ಲ ಇದ್ದಿದ್ದೆ ಚಿಕ್ದು. ಆ ಎರಡೆರಡು ಎತ್ಲಾಗಿಂದ ಇಟ್ಕೊಳಕ್ಕಾಗುತ್ತೆ ಹೇಳು, ಕೈ ನೋವು ಬರುತ್ತಂತ ನಾನು ಒಂದೇ ಇಟ್ಕೊಂಡ್ ಬಂದಿದ್ದು. ಸರಿ ಕಣ ಆಯ್ತ್ ನಡಿ ಇವಾಗ.
ಈ ನನ್ನ ಮಗಂದ್ ಯಾವಾಗ್ಲೂ ಇದ್ದಿದ್ದೇನೆ ಅತ್ಲಾಗಿ, ಆ ಇವನಿಗೆ ಜೊತೆಗೂ ಕರ್ಕೊಂಡು ಹೋಗ್ಬಾರ್ದು, ಅಷ್ಟು ಬೇಜಾರ್ ಅನ್ಸ್ಬಿಡುತ್ತೆ ನನ್ಗಂತೂ. ಆಯ್ತು ಬಾ, ಇವಾಗ ಒಂದ್ ಕೆಲಸ ಮಾಡೋಣ, ನಾಳೆ ಬೇಕಾದ್ರೆ ನಿಮ್ಮಂತವ ಕುಯ್ಕೊಂಡ್ ತಿಂದ್ರೆ ಆಗುತ್ತೆ. ಇವಾಗ ನಮ್ಮಂತವ್ರ ನೆನ ಕೊಡ್ತೀನಿ ಬಾ, ದೊಡ್ಡ ಐತಲ್ಲ, ನಮ್ಮಂತವ್ರ ನೆನ ಕುಯ್ಕೊಂಡ್ ತಿನ್ನೋಣ ಬಾ, ಇಲ್ಲೇ ಕೊಡ್ತೀನಿ.
ಆಡ ಬಿಡು ನನ್ಗೆ, ನಮ್ಮನೇಲಿ ನಿಮ್ಮಷ್ಟು ಜನ ಏನಿಲ್ಲ, ನಾನು ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯ ಅಷ್ಟೇ ಇರೋದು. ಹ್ಮ್ ನಾವೇ ತಿಂತೀವ್ಕೊಂಡು ಹೋಗು, ನಿನ್ಗೆ ದೊಡ್ಡದೇ ಇರ್ಲಿ. ನಿಮ್ ಮನೇಲಿ ನಿಮ್ಮ ಅಜ್ಜಿ ತಾತ ಎಲ್ಲಾರು ಇದಾರೆ, ಅವ್ರು ಇವ್ರು ಬರ್ತಿರ್ತಾರೆ, ನೀವೇ ಕುಯ್ಕೊಂಡು ತಿಂದ್ರಿ ಏನು ಬೇಜಾರಿಲ್ಲ ನನ್ಗೇನು.
ಎಲ್ಲಾ ತರದ್ದು ನೀನೇ ಮಾತಾಡು, ಲಾಸ್ಟಿಗೆ ನನ್ ಮೇಲೆನೆ ಬೇಜಾರ್ ಮಾಡ್ಕ. ಆ ಹೋಗಲ್ಲ ಚಂದು, ನೀನ್ ಸಖತ್ ಬೇಜಾರ್ ಮಾಡ್ತೀಯಪ್ಪ.
ಅಪ್ಪ ಎಲ್ಲೋಗಿದಲ್ಲ, ಈ ಕಡೆಯಿಂದ ಬರ್ತಿದ್ಯಾ? ಆ ಕೈಲ್ ಬೇರೆ ಏನೋ ತಗೊಂಬರ್ತಿರಂಗಿದ್ಯಾ? ಓಹೋ ಪರಂಗಿ ಹಣ್ಣು ಎಲ್ಲಿಂದಲಲ್ಲ ಪಾಪ? ಲೇ ನಾನು ಹೇಳಿರಿಲ್ವೇನೋ ನಿನ್ಗೆ, ಅಲ್ಲಿ ಇಲ್ಲಿ ಹೋಗ್ಬೇಡ ಕಣಲ್ಲ, ಅವ್ರ ಇವ್ರ ಮರ ಹತ್ತಿ ಅದು ಇದು ಮಾಡ್ಬೇಡ ಕಣಲ್ಲ, ಅವತಾರಗಳು ಕಿತ್ಕೊಂಬರೋದು ಹಣ್ಣುಗಳು ಅವು ಇವು ಮಾಡ್ಬೇಡ, ಹೇಳ್ದಂಗ್ ಕೇಳ್ದಂಗ್ ಹಿಂಗೆಲ್ಲ ಹೋಗ್ಬಾರ್ದು ಅಂತ ಹೇಳಿದೀನಿ. ಅಲ್ಲೇ ನಿಂದು ಬೆಳೆ ಬೆಳಗ್ಗೆ ಎಲ್ಲ ಹೋಗ್ಬಿಟ್ಟು ಪರಂಗಿ ಹಣ್ಣು ಕಿತ್ಕೊಂಡ್ ಬರ್ತಿದ್ಯಲ್ಲ ಲೇ, ಆ ಎಲ್ಲ ಹೋಗಿದ್ರಿ, ನಿಮ್ಗೆ ಎಷ್ಟ್ ಹೇಳಿದ್ರು ಇದೇ ಕಣ ಕತೆಗಳು ನಿಮ್ದು.
ಓ ಸುಮ್ಕಿರು, ನಾನು ಯಾರ ಮರಾನು ಏನ್ ಹತ್ತಿಲ್ಲ ಏನಿಲ್ಲ. ಏನ್ ಗೊತ್ತೇನ್ ತಾತ, ಅಲ್ಲೇ ನಾವ್ ಆಟ ಆಡಕ್ ಹೋಗ್ತಿದ್ವಾ, ಆ ಗಂಗಣ್ಣ ಮನೆ ಪಕ್ಕದಲ್ಲಿ ಪರಂಗಿ ಹಣ್ಣು ಐತೆ ನೋಡು, ಪರಂಗಿ ಹಣ್ಣಿನ ಮರ ದೊಡ್ಡದಾಗೈತ್ ನೋಡು, ಅವರೆಲ್ಲ ಪರಂಗಿ ಹಣ್ಣೆಲ್ಲ ಕೇಳ್ತಿದ್ರು. ಅದಕ್ ಹೋಗ್ಬಿಟ್ಟು ನಾನೇನೆ ಕೇಳ್ದೆ ಆ ಅಣ್ಣಂಗೆ, ಅಣ್ಣ ಅಣ್ಣ ನಮ್ಗೂ ಕೊಡ್ರಣ ಅಂತ. ಅವಣ್ಣ ಇದ್ದಿದ್ದು ಬೇಕಾದಷ್ಟ ತಗೊಂಡೋಗ್ಲ ಪಾಪ, ತಡಿ ಕಿತ್ಕೊಡ್ತೀನಿ ಅಂತ ನಮಗ್ ದೂರ ನಿಲ್ಲಿಸ್ಬಿಟ್ಟು ಅವಣ್ಣ ಎಲ್ಲ ಕಿತ್ಕೊಡ್ತು ಕಣ್ತಾತ ಪಾಪ ಗಂಗಣ್ಣ ತಗೊಂಡೋಗ್ರಲ್ಲ, ಇನ್ನೊಂದ್ ಎರಡೆರಡು ತಗೊಂಡೋಗ್ರಿ ಅಂತ ಹೇಳ್ತು. ನಮ್ಗೆ ತೂಕ ಬೇರೆ ಇತ್ ನೋಡು, ಕೈಲಿ ಇಟ್ಕೊಂಬರಕ್ ಆಗ್ಲಿಲ್ಲ ಅಂತ ಒಂದೊಂದೇ ಎತ್ಕೊಂಬಂದು ಕಣ್ತಾತ ಅಷ್ಟೇ. ಆ ನಾವ್ ಯಾರ ಮರನೂ ಏನ್ ಹತ್ತಕ್ಕೂ ಹೋಗಿಲ್ಲ, ಏನು ಕಿತ್ಕೊಂಡು ಬಂದಿಲ್ಲ, ಸುಮ್ಕಿರು. ಬೇಕಾದ್ರೆ ನಿನ್ಗೆ ಅಷ್ಟು ಅನುಮಾನ ಇದ್ರೆ ಹೋಗ್ಬಿಟ್ಟು ಆ ಗಂಗಣ್ಣಂಗೆನೆ ಕೇಳುವಾಗ ನೀನು. ಆ ಈ ತಾತ ಯಾವಾಗ್ಲೂ ನಮ್ಮ ಮೇಲೆ ಬರೀ ಡೌಟ್ ಬೀಳ್ತಿರುತ್ತೆ. ಇರ್ಲಿ ಕಣ್ ತಾತ, ನೀನ್ ಈ ಕಡೆ ಎಲ್ಲ ಹೋಗ್ತಿರಂಗಿದ್ಯಾ? ಎಲ್ ತಾತ ಹೋಗ್ತಿರೋದು?
ಏಯ್ ಪಾಪ, ನಾನು ಎಲ್ ಹೋಗಣ, ಇಲ್ಲ ನಾನು ದೇವಸ್ಥಾನ ಹತ್ರ ಹೋಗ್ತಿದ್ದೀನಿ. ಇವಾಗಿನ್ನು ಮಂತಾವ ತಿಂಡಿ ತಿನ್ಕೊಂಡು ನಿಮ್ಮ ಅಜ್ಜಿ ಅದೆಂತದ ಪುಳಿ ಒಗ್ಗರಣೆ ಏನೋ ಮಾಡಿತ್ತು ನಿಮ್ಮ ಅಮ್ಮಯ್ಯನು ನಿಮ್ಮ ಅಜ್ಜಿ. ತಿಂಡಿ ತಿನ್ಕೊಂಡು ನಾನು ದೇವಸ್ಥಾನ ಹತ್ರ ಹೋಗ್ತಿದ್ದೀನಿ. ಈ ದೇವಸ್ಥಾನ ಹತ್ರ ಜಾತ್ರೆಗೆಲ್ಲ ರೆಡಿ ಮಾಡ್ತಿದಾರೆ, ಪೇಂಟ್ ಹೊಡಿತಿದಾರಂತೆ, ಹಂಗೆ ಆ ತೇರ್ ಅವೆಲ್ಲ ಕೂರ್ಸೋದು, ಸೀರಿಯಲ್ ಸೆಟ್ ಎಲ್ಲ ಹಾಕ್ತಿದಾರಂತೆ. ಆ ಎಲ್ಲ ರೆಡಿ ಮಾಡ್ತಿದಾರ, ಅಲ್ಲಿ ಹೋಗ್ಬೇಕು. ಗೌಡ್ರು ಬೇರೆ ಬಂದ್ಬಿಟ್ಟು ಹೇಳೋದ್ರು, ನಾನು ಹೋಗ್ತಿದ್ದೀನಿ. ಆ ನೀನ್ ಎಲ್ಲೂ ಹೋಗ್ಬೇಡ, ಸೀದಾ ಇವಾಗ ಬಿಸಿಲಲ್ಲಿ ಎಲ್ಲೂ ಆಟ ಆಡಕ್ ಹೋಗ್ದಲೆ ಸೀದಾ ಮಂತ ಹೋಗ್ಬೇಕು ನೋಡು. ಆ ತಿಂಡಿ ತಿಂದಂಗೆ ಬೆಳ ಬೆಳಗ್ಗೆ ಎದ್ದು ಅಲ್ಲಿ ಇಲ್ಲಿ ಹೋಗಿ ನೋಡು, ಬಿಸಿಲಲ್ಲಿ ಮಕ ಮಾಡ್ಕೊಂಡ್ ಬಂದಿರೋದು. ಮೊದ್ಲು ಹೋಗ್ಬಿಟ್ಟು ಮಕ ತಕೊಂಡು ತಿಂಡಿ ತಿಂದು ಎಲ್ಲೂ ಹೋಗ್ಬೇಡ ಬಿಸಿಲಲ್ಲಿ, ಹೆಂಗ? ಆ ಹಂಗೆ ನಿಮ್ಮ ಅಪ್ಪಯ್ಯ ಬಂದ್ರೆ ತಾತ ದೇವಸ್ಥಾನ ಹತ್ರ ಹೋಯ್ತಂತೆ ಅಪ್ಪ, ಅಲ್ಲಿ ಎಲ್ಲ ರೆಡಿ ಮಾಡ್ತಿದಾರಂತೆ ಜಾತ್ರೆಗೆ, ಅದಕ್ಕೆ ಸ್ಕೂಲಿನೆಲ್ಲ ತೋಟದ ಹತ್ರ ಕಟ್ಟಾಗಿತ್ತಂತೆ ತಾತ, ನೀನು ಹೋಗ್ಬಿಟ್ಟು ಮೇವೆಲ್ಲ ಹಾಕ್ ಬರ್ಬೇಕಂತೆ ಅಂತ ಹೇಳು. ನಾನ್ ಬರಕ್ಕಾಗಲ್ಲ, ಅಲ್ಲೇ ದೇವಸ್ಥಾನ ಹತ್ರ ನೀ ಇರ್ತೀನಿ. ತಿರ್ಗಾ ನಾನು ಮಂತ ಬಂದ್ರೆ ಆ ಗೌಡ್ರು ಆ ಶಂಕರಪ್ಪರವರೆಲ್ಲ ಜಗಳ ಆಡ್ತಾರ ಅಂದ್ಮೇಲೆ ಆ ಹಂಗಂತ ಹೇಳ ಪಾಪ. ಇವಾಗ ಸೀದಾ ಮಂತ ಹೋಗ್ಬೇಕು ನೋಡಿ ನೀನು.
ಹ್ಞೂ ಹ್ಞೂ ಸರಿ ಕಣ್ ತಾತ, ಆಯ್ತು ತಾತ. ನಾನ್ ಆಮೇಕಿಂದ ತಿಂಡಿ ತಿನ್ಕೊಂಡು ನಾವು ನೋಡು ದೇವಸ್ಥಾನ ಹತ್ರ ಬರ್ತೀವಿ ತಾತ. ಪೇಂಟ್ ಎಲ್ಲ ಹೊಡಿತಿರೋದೆಲ್ಲ ನೋಡ್ತೀವಿ ತಾತ, ಪ್ಲೀಸ್ ತಾತ. ನಾವು ಏನಾರ ಕೆಲಸ ಮಾಡ್ತೀವಿ, ಎಲ್ಲಾರು ಮಾಡ್ತಾರಲ್ಲ, ಅವಾಗ ನಾವು ಅವ್ರ ಜೊತೆ ಎಲ್ಲಾರು ಏನಾರು ಕೆಲಸ ಏನಾರ ಮಾಡ್ತೀವಿ ತಾತ, ನಾವು ಬರ್ತೀವಿ.
ಸರಿ ಆಯ್ತು, ಬರೀರಂತೆ, ಹೋಗ್ರಿ ಮೊದ್ಲು ತಿಂಡಿ ತಿನ್ಕೊಂಡ್ರಿ ಹೋಗ್ರಿ ಮಂತ ಹೋಗ್ಬಿಟ್ಟು.
ಚಂದ, ಒಂದ್ ಕೆಲ್ಸ ಮಾಡಣ, ನೀನು ಹೋಗ್ಬಿಟ್ಟು ಮಂತಾವ ಬೇಗ ತಿಂಡಿ ತಿನ್ಕೊಂಡ್ ಬಾ, ನಾನು ಬರ್ತೀನಿ. ದೇವಸ್ಥಾನ ಹತ್ರ ಹೋಗನ್ ಕಣಲವು, ಎಲ್ಲಾರು ಪೇಂಟ್ ಎಲ್ಲ ಹೊಡಿತಿರ್ತಾರೆ, ಸಖತ್ತಾಗಿರುತ್ತೆ ಕಣಲ್ಲ ನೋಡೋದಕ್ಕೆ. ಎಲ್ಲ ಅಲ್ಲೇ ಆಟ ಆಡೋದಂತೆ, ಊರು ಹುಡುಗರಿಗೆಲ್ಲ ಕರ್ಕೊಂಡು ಅಲ್ಲೇ ಹೋಗೋಣ ನಡ್ರಿ ಬೇಗ ಬೇಗ. ಅಜಯ್, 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 ಏನಜ್ಜಿ ಮಾಡ್ತಿದ್ಯಾ? ಬಾರಜ್ಜಿ ಇಲ್ಲಿ ಹೊರಿಕೆ. ಪಾಪ ಇದ್ಯಾಕಲ್ಲ ಹಿಂಗ್ ಕೂಕಣ್ತಿದ್ಯಾ? ಯಾಕೋ ಯಾಕೇನಾಯ್ತಲ್ಲ? ಆ ಬೆಳಿಗ್ಗೆಯಿಂದ ಎಲ್ಲೆಲ್ಲ ಅಂತಾರಲ್ಲ ಹುಡ್ಕದ್ ನಿನಗೆ. ಆ ಎಲ್ಲಾರ ಮಂತಾವಲು ತಿರ್ಕಾಡ್ಕೊಂಡ್ ಬಂದಿದ್ದೀನಿ ನಾನು. ನಿನ್ ನೇತ್ರತೆ ಮಂತಾವ, ಲಕ್ಷ್ಮಕ್ಕನ ಮಂತಾವ, ಶಾಂತತೆ ಮಂತಾವ, ಊರೆಲ್ಲ ಒಂದ್ ರೌಂಡ್ ಹೊಡ್ಕೊಂಡ್ ಬಂದಿದ್ದೀನಿ ಕಣ್ಣ ಪಾಪ. ತಿಂಡಿ ತಿಂದಂಗೆ ಹೇಳ್ದಂಗ್ ಕೇಳ್ದಂಗೆ ಎಲ್ಲೆಲ್ಲ ಹೋಗ್ತೀಯ ನೀನು? ಎಷ್ಟ್ ದಿವಸ ಬಡ್ಕೊಂಡಿರೋದು? ಅದೇನ್ ಕೈಲೇನ ಇಟ್ಕೊಂಡ್ ಬಂದಿದ್ಯಾ? ಪರಂಗಿ ಹಣ್ಣೇನಾ? ಆ ಪರಂಗಿ ಹಣ್ಣು ಕಿತ್ಕೊಂಬರಕ್ ಹೋಗಿದ್ದೇನಲ್ಲ, ನಿನಗೆ ಎಷ್ಟ್ ದಿವಸ ಬಡ್ಕೊಂಡಿರೋದು? ಎಲ್ಲ ಹೋಗ್ ಬಡ್ಕಣಲ್ಲ ಪಾಪ ಅಂತ ಹೇಳಿದೀನಿ. ಆದ್ರೂ ನೀನು ನಿನಗೆ ಹೆಂಗ್ ಮನ್ಸಿಗೆ ತೋಚುತ್ತೋ ಹಂಗೆ ಮಾಡ್ತೀಯಲ್ಲ ಪಾಪ.
ಸುಮ್ಕಿರಜ್ಜಿ ಒಂದ್ರಿಟು ಹೇಳೋವರ್ಗೂನು ಈ ಅಜ್ಜಿ ನೋಡು ಒಂದೇ ಉಸ್ರಿಗೆ ಹೆಂಗ್ ಮಾತಾಡ್ತೈತಂತ. ಆ ತಾತನು ಹಿಂಗೆ ಮಾತಾಡ್ತಿ, ಈ ಅಜ್ಜಿನೂ ಹಿಂಗೆ ಹೇಳ್ತೈತಿ ಇವಾಗ. ಅಜಯ್, ನಾನು ಎಲ್ಲನೂ ಹೋಗಿ ಏನ್ ಕಿತ್ಕೊಂಬರಕ್ಕೆ ಹೋಗಿರೋದ್ ಕಣಜ್ಜಿ. ಅದೇ ನಮ್ ಇವ್ರ ಮಂತವ ಗಂಗಣ್ಣರ ಮಂತವ, ನಾನು ಚಂದು ಅಲ್ಲಿ ಆಟ ಆಡ್ಕೊಂಡ್ ಬರ್ತಿದ್ವಾ, ಅವ್ರ ಪರಂಗಿ ಹಣ್ಣು ಕೇಳ್ತಿದ್ರು ಕಣಜ್ಜಿ. ಜಾಸ್ತಿ ಇತ್ತು ನೋಡು, ಅವ್ರ ಮನೆ ಪಕ್ಕದಲ್ಲಿ ಹಾಕಿದಾರ ನೋಡು ಹಿತ್ಲಲ್ಲಿ. ಅಲ್ಲಿ ಅವಣ್ಣಂಗೆ ಹೇಳ್ದೆ, ಅಣ್ಣ ಅಣ್ಣ ನಮಗೂ ಬೇಕು ಕೊಡೋಣ ಅಂತ. ಹ್ಮ್ ತಗೊಂಡೋಗಲ್ಲ ಪಾಪ, ಎಷ್ಟ್ ಬೇಕಷ್ಟು ಅಂತ ಹೇಳ್ತು. ಅದಕ್ಕೆ ಒಂದ್ ಎತ್ಕೊಂಡ್ ಬಂದೆ ಕಣಜಿ, ದೊಡ್ಡದಾಗಿರೋದು ಚೆನ್ನಾಗೈತ್ ಕಣಜಿ. ಅಜ್ಜಿ ಅಜ್ಜಿ ಬಾರಜ್ಜಿ ಕುಯ್ದ್ ಕೊಡು, ನಾನ್ ತಿಂತೀನಿ. ನೋಡಲಿ. ಆ ಆಯ್ತು, ಕುಯ್ದ್ ಕೊಡ್ತೀನಿ ಇವಾಗ. ಅಲ್ವದಲ್ಲ ಪಾಪ, ಇನ್ನೊಂದ್ ದಿವಸ ನೀನು ಬೆಳಿಗ್ಗೆ ಎದ್ದ ತಕ್ಷಣ ನೀನು ತಿಂಡಿ ಹೊಟ್ಟೆ ತುಂಬಾ ತಿಂಡಿ ಎಲ್ಲ ತಿನ್ಕೊಂಡು ಆಮೇಕಿಂದ ಬೇಕಾದ್ರೆ ನೀನ್ ಆಟ ಆಡಕ್ ಹೋಗು. ಈ ಬಿಸ್ಲಲ್ಲಿ ನೋಡ್ ಮಕ ಮಾಡ್ಕೊಂಡ್ ಬಂದಿರೋದ್ ನೋಡು, ಬೆವ್ರು ಬರ್ತಿರೋದ್ ನೋಡು. ಏ ಹೋಗ ಪಾತ್ಲಾಗಿ, ನೀನು ಏನ್ ಹುಡ್ಗ ಆಗಿದೆ ಏನೋ, ಬಲು ಬೇಜಾರ್ ಮಾಡ್ತಿದ್ಯಾ ಕಣ ಇತ್ತೀಚೆಗೆ. ಯಾಕ ನಿನ್ಗೆ ಏ ಸ್ಕೂಲಿಗೆ ಯಾಕಾರ ರಜೆ ಕೊಟ್ರು ಅನ್ನಿಸ್ಬಿಟ್ಟೈತ್ ನನಗಂತೂ. ಆಯ್ತು ಹೋಗ್, ಮೊದ್ಲು ಮಕ ತಕೊಂಡು ತಿಂಡಿ ತಿನ್ಕೊಂಬ ಹೋಗು. ನಾನು ಕುಯ್ದು ಎಲ್ಲ ರೆಡಿ ಮಾಡಿ ಇಟ್ಟಿರ್ತೀನಿ, ಆಮೇಕಿಂದ ಬಂದು ತಿನ್ನುವಂತೆ ಹೋಗು. ಅದೇ ನಾನು ತಿಂಡಿ ತಿನ್ನಲ್ ಕಣಜಿ, ಮೊದ್ಲು ಪರಂಗಿ ಹಣ್ಣು ತಿಂತೀನಿ ಕಣಜಿ. ಹಣ್ಣಾಗೈತ್ ಕಣಜಿ, ಚೆನ್ನಾಗೈತೆ. ಮೊದ್ಲು ಕುಯ್ದ್ ಕೊಡಜ್ಜಿ, ಪರಂಗಿ ಹಣ್ಣೆ ತಿಂತೀನಿ. ಅಜಯ್ ಪ್ಲೀಸ್ ಕಣಜಿ. ಹಾ ಹೋಗು, ಇನ್ನು ಮಕ ತೊಳೆದಿಲ್ಲ ಏನಿಲ್ಲ, ಮೊದ್ಲು ಮಕ ತಕೊಂಬ ಹೋಗು, ಆಮೇಕಿಂದ ನೋಡಿದ್ರೆ ಆಗುತ್ತೆ. ನಾನು ಆ, ನೀನ್ ಮಕ ತಕೊಂಬರೋ ಅಷ್ಟೊತ್ತಿಗೆ ಬೇಕಾರೆ ಕುಯ್ದಿಟ್ಟಿರ್ತೀನಿ, ಆಮೇಕಿಂದ ತಿನ್ನನಂತೆ. ನಾನು ತಿಂತೀನಿ, ಆರೋಗ್ಯಕ್ಕೆ ಬಲು ಒಳ್ಳೇದ್ ಕಣಪ್ಪ ಇದು, ಚರ್ಮಕ್ಕೆ, ಕಣ್ಣಿಗೆ, ಎಲ್ಲದಕ್ಕೂ, ಆ ನಮ್ಗೆ ಜೀರ್ಣಕ್ಕೆ ಎಲ್ಲದಕ್ಕೂ ಬಹಳ ಒಳ್ಳೇದು, ತಿಂದ್ರೆ ಆಗುತ್ತೆ. ಹಂಗ ನಾಟಿ ಪರಂಗಿ ಹಣ್ಣು ಹೆಂಗ ಕೇಳಿ ಇಸ್ಕೊಂಡ್ ಬಂದಿದ್ಯಾ, ಒಳ್ಳೇದೇ ಆಯ್ತು, ಹೋಗು, ಕುಯ್ದ್ ಕೊಡ್ತೀನಿ ತಿನ್ನುವಂತೆ. ಹ್ಞೂ ಸರಿ ಕಣಜ್ಜಿ, ಆಯ್ತು. ಅಜಯ್ ನಾನು ಮಕ ತಕೊಂಡ್ ಬರ್ತೀನಿ, ಅಷ್ಟರಲ್ಲಿ ನೀನು ಕುಯ್ದು ಎಲ್ಲ ರೆಡಿ ಮಾಡಜ್ಜಿ. ಏನ್ರಪ್ಪ ಎಲ್ಲಾರು ಹೆಂಗಿದ್ದೀರಾ? ನೋಡಿ, ನಾನಂತೂ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಖುಷಿಯಿಂದ ಇದ್ದೀನಿ. ನೀವು ಕೂಡ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಖುಷಿಯಿಂದ ಇರ್ಲಿ ಅಂತ ಆ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಬನ್ನಿ ವಿಡಿಯೋನ ಮುಂದುವರ್ಸೋಣ. ಏನ್ ಮಾಡೋದ್ರಪ್ಪ, ನಮ್ ಸಣ್ಣ ಹುಡ್ಗಂಗೆ ಬೇಸಿಗೆ ರಜೆ ಇವಾಗ ಸ್ಕೂಲಿಗೆ ರಜೆ ಸಿಕ್ಕಿರೋದಕ್ಕೂ ಅದಕ್ಕೂ ತರಲೆ ಬಡಿ ಮಗಂದು ಮಂತಾವಳೆ ಇರಲ್ಲ ಕಣ್ರಪ್ಪ. ಏನ್ ಮಾಡೋಣ, ಬಲು ತರಲೆ ಕಲ್ತ್ಬಿಟ್ಟಿದಂ ಕಣ್ರಪ್ಪ. ಹೇಳೋದೊಂದ್ ಮಾತ್ ಕೇಳಲ್ಲ ಏನಿಲ್ಲ. ಅಲ್ಲೇ ಎದ್ದಡ್ಕೆಲ್ಲ ದಿನ ಹೋಗ್ಬಿಟ್ ನೋಡ್ರಿ, ಎಲ್ಲ ಪರಂಗಿ ಹಣ್ಣು ಯಾರೋ ಆ ಇದ್ ಕಿತ್ಕೊಳ್ತಿದ್ರಂತೆ, ಅದನ್ನ ಹೋಗಿ ಇಸ್ಕೊಂಬಂದಿರೋದ್ ನೋಡ್ರಿ. ಹೆಂಗ ಪರಂಗಿ ಹಣ್ಣು, ನಾಟಿ ಪರಂಗಿ ಹಣ್ಣು ಬಲು ಒಳ್ಳೇದು ಆರೋಗ್ಯದಕ್ಕೆ. ಅದಕ್ಕೆ ಹಂಗ ಅತ್ಲಾಗಿ ಕುಯ್ದ್ ಕೊಡ್ತೀನಿ, ನಾನು ತಿಂತೀನಿ ಕಣ್ರಪ್ಪ, ಒಳ್ಳೇದು ಕಣ್ಣಿಗೆ, ಚರ್ಮಕ್ಕೆ, ಆ ಎಲ್ಲದಕ್ಕೂ ಬಹಳ ಒಳ್ಳೇದ್ ಕಣ್ರಪ್ಪ ಪರಂಗಿ ಹಣ್ಣು ಮಾತ್ರ. ಬಲು ಚೆನ್ನಾಗಿರುತ್ತೆ, ರುಚಿಯಾಗೂ ಇರುತ್ತೆ, ನಾಟಿ ಪರಂಗಿ ಹಣ್ಣು ಅಲ್ವಾ. ಅಮ್ಮಣಿ, ಸರೋಜಮ್ಮ, ಸರೋಜಮ್ಮ, ಎಲೆ ಬಾರ ಮೇಲೆ ವರಿಕೆ. ಅತ್ತೆ ಯಾಕತ್ತೆ ಹಿಂಗ್ ಕೂಕಣ್ತಿದ್ರ? ಯಾಕತ್ತೆ, ಯಾಕೇನಾಯ್ತು? ಆ ಪಾಪ ಎಲ್ಲ ಬಂದ ಇವಾಗೆಲ್ಲ ಮಾತಾಡ್ತಿರಂಗಿದ್ದ, ಎತ್ಲಾಗೋದ ಅವನು? ಅಮ್ಮ ಬಂದಾನೆ, ಬಂದು ಮುಖ ತೊಳ್ಕೊಂಬರಕ್ ಕಳ್ಸಿದೀನಿ, ಮುಖ ತೊಳ್ಕೊಂತಿದ್ದಾನೆ. ಒಂದ್ ಸ್ವಲ್ಪ ತಿಂಡಿ ಹಾಕೊಡ ಅವನಿಗೆ. ನೋಡಿದಿ, ಆ ಪರಂಗಿ ಹಣ್ಣು ತಗೊಂಬಂದಾನೆ. ಆ ಗಂಗಾಪಾರೇನೋ ಪರಂಗಿ ಹಣ್ಣು ಕೀಳ್ತಿದ್ರಂತೆ, ಹೋಗಿ ಇಸ್ಕೊಂಡ್ ಬಂದಿದ್ದಾನೆ. ಕೊಡಗಮ್ಮ, ಅವನಿಗೆ ಕುಯ್ದ್ ಕೊಡ್ಬೇಕಂತೆ, ಅಲ್ಲಿ ಆಟ ಮಾಡ್ಕೊಂಡ್ ಕುಂತಾನೆ. ಆ ಹೋಗು, ಒಂದು ಚಾಕುನು ಹಂಗೆ ತಟ್ಟೆಗಳು ತಗೊಂಬ ಹೋಗು, ತೊಳೆದು ಕುಯ್ದು ತಿಂದ್ರೆ ಆಗುತ್ತೆ, ಕುಯ್ದ್ ಕೊಡ್ತೀನಿ, ಆರೋಗ್ಯಕ್ಕೂ ಒಳ್ಳೇದು. ಹಂಗೆ ನೀನು ತಿನ್ನುವಂತೆ ಬಾ.
ಮತ್ತೆ ನೋಡತ್ತೆ ಅವ್ನ್ ತರ್ಲೆ ಅವತಾರಗಳು ನೋಡತ್ತೆ. ಆ ಎಷ್ಟು ಜೋಪಾನ ಮಾಡಿರೋದು ಅವನು. ಅಲ್ಲೇ ಊರೊಳಕ್ ಹೋಗ್ಬಿಟ್ಟು ನೋಡ್ರಿ, ಅಲ್ಲೇ ಪರಂಗಿ ಹಣ್ಣು ಇಸ್ಕೊಂಬಂದಿರೋದು. ಏನ್ ಮಾಡೋಣತ್ತೆ ಇವನಿಗೆ, ಹೇಳೋದೊಂದ್ ಮಾತ್ ಕೇಳಲ್ಲ ಏನಿಲ್ಲ. ಆ ನನ್ಗಂತೂ ಇವಂದೇ ಯೋಚನೆ ಕಣತೆ. ಅಮ್ಮಣಿ ಏನ್ ಯೋಚನೆ ಮಾಡಿ ಏನು ಪ್ರಯೋಜನ ಇಲ್ಲ. ದೊಡ್ಡವನ ಆಗ್ತಾ ಆಗ್ತಾ ಅವನೇ ಬುದ್ಧಿ ಕಲಿತ ಅನ್ಕೊಂಡು ಹೋಗು. ಅವನೇನ್ ತರಲೆ ಮಾಡಲ್ ಕಣಮ್ಮ, ಅವನು ಹೇಳದ್ ಮಾತ್ ಕೇಳ್ತಾನ ಅವನು. ನೀವೆಲ್ಲ ಹಂಗೆಲ್ಲ ಹೇಳ್ಬೇಡ್ರಿ ಅವನ ಬಗ್ಗೆ, ಸುಮ್ಕಿರ್ರಿ. ಅವನೇನೆ ಬುದ್ಧಿ ಬರ್ತಾ ಬರ್ತಾ ದೊಡ್ಡವನ ಆಗ್ತಾ ಆಗ್ತಾ ಬುದ್ಧಿ ಬರುತ್ತಲ್ಲ, ಅವನೇ ಹಿಂಗೆಲ್ಲ ತಪ್ಪೆಲ್ಲ ಮಾಡಬಾರ್ದು ಅಂತ ಅವನಿಗೆ ಗೊತ್ತಾಗ್ತಾ ಹೋಗುತ್ತೆ. ಇವಾಗ ಅವನು ಏನಮ್ಮ ಮಾಡ್ತಾನ ಅವನು? ಎಲ್ಲಾರಂತೆ ಎಲ್ಲ ಮಕ್ಳಂಗೆ ಅವನು ಆಟ ಆಡ್ಕೊಂತಾನೆ, ಆರಾಮಾಗಿ ಇರ್ತಾನಮ್ಮ. ಆ ಚಿಕ್ಕ ಮಕ್ಳಲ್ಲೆಲ್ಲ ಇವೆಲ್ಲ ತರಲೆ ಎಲ್ಲ ಮಾಡೋದು ಆ ಇದು ಅವ್ರ ಅಪ್ಪಯ್ಯ ಇವನ್ಕಿಂತ ಜಾಸ್ತಿನೇ ತರಲೆ ಮಾಡ್ತಿತ್ತು ಕಣ್ ಹೇಳು. ಇವಾಗ ಅವ್ರ ಅಪ್ಪಯ್ಯ ಹೆಂಗಿದೆ ನೋಡು, ಚೆನ್ನಾಗಿ ನೋಡ್ಕೊಂಡು ನಮ್ಗೆಲ್ಲ ಸಾಕೊಂಡು ಮನೆ ಮಠ ಕೆಲ್ಸ ತೋಟದಂತೆ ಹೊಲದಂತೆ ಅಂತ ಎಷ್ಟ್ ಚೆನ್ನಾಗ್ ಮಾಡ್ಕೊಂಡಿಲ್ವಾ? ಅವನು ನನ್ನ ಬುದ್ಧಿ ಕಲಿತಾನೆ. ನನ್ನ ಮೊಮ್ಮಗ ಬಲು ಬುದ್ಧಿವಂತ ಕಣಮ್ಮ. ಹಾ ಹೋಗು, ನಿನಗ್ ಗೊತ್ತಿಲ್ಲ. ಏನಾತೆ ಏನಾರ ಮಾಡ್ಕೊಂಡ್ರಿ ತಡ್ರಿ, ಆ ಕುಯ್ದ್ಕೊಡಿರಂತೆ ತಗೊಂಬರ್ತೀನಿ ತಟ್ಟೆನೂ ಚಾಕು ಹೋಗಿ. ಓಹೋ, ಏನ್ ಗೌರಜ್ಜಿ ಅಲ್ಲೇ ಪರಂಗಿ ಹಣ್ಣ ಕುಯ್ಕೊಂಡ್ ಕುಂತಿದ್ಯೋ? ಯಾಕಜ್ಜಿ ಎಲ್ಲಿಂದ ತಗೊಂಬಂದೆ ಪರಂಗಿ ಹಣ್ಣು? ಅಮ್ಮ ನೀ ನೇತ್ರಮ್ಮ, ನೀನ್ ಇದೆಯಲ್ಲ, ನೀನು ಒಂಥರ ಚಂದ್ಗಾತಿ ಇದ್ದಂಗ್ ನೀನು. ಆ ಮಾತಾಡೋದ್ ನೋಡು, ಯಾಕಜ್ಜಿ ಕುಯ್ತಿದ್ಯಾ ಅಂತ ಕೇಳ್ತಿದ್ಯಲ್ಲಮ್ಮ. ಆ ಪರಂಗಿ ಹಣ್ಣು ತಿನ್ನಲ್ವಾ? ತಿನ್ನದೆ ಕುಯ್ತಿರೋದು. ಅಲ್ಲ ಕಣಜ್ಜಿ, ನನಗೂ ಗೊತ್ತು ಪರಂಗಿ ಹಣ್ಣು ತಿನ್ನಕ್ಕೆ ಕುಯ್ತಿರೋದಂತ. ಎಲ್ಲಿಂದ ತಗೊಂಬಂದೆ? ನಿಮ್ ನೀವೇನೇನೇನು ಪರಂಗಿ ಹಣ್ಣಿನ ಮರ ಏನ್ ಹಾಕಿಲ್ಲ ಪಗ, ಮತ್ತೆ ಎಲ್ಲಿಂದ ತಗೊಂಬಂದಜ್ಜಿ? ಏ ನಮ್ಮ ಹುಡುಗಿದಾನಲ್ಲಮ್ಮ, ಅದೇ ಅವರು ಗಂಗಪ್ಪ ಅವ್ರದ್ ಮಂತವ ಐತೆ ನೋಡು, ದೊಡ್ಡ ಮರ ಐತ್ ನೋಡು ಪರಂಗಿ ಹಣ್ಣಿಂದು, ಅಲ್ಲಿಂದ ಏನೋ ಕುಯ್ತಿದ್ರಂತೆ. ಒಂದ್ ಇಸ್ಕೊಂಬಂದ ನೀವು ಸಣ್ಣವನು ಕೊಟ್ ಕಳ್ಸಾನ ಅವ್ನ್ ಗಂಗಪ್ಪ. ಬಾಳ ಚೆನ್ನಾಗೈತ್ ಕಣಮ್ಮ ನಾಟಿ ಪರಂಗಿ ಹಣ್ಣು, ಕೂತ್ಕ ತಿನ್ಕೊಂಡು ಹೋಗುವಂತೆ ಹಂಗ ನೀನು ಬಂದೀಯ. ಬೇಡ ಕಣಜಿ ಗೌರಜ್ಜಿ, ನನ್ಗೆ ಯಾಕ ಈಟಾಗಂಗ ಆಗೈತೆ ಒಂದ್ ಎರಡ್ ದಿವಸದಿಂದ, ನಾನ್ ತಿನ್ನಲ್ ಕಣಮ್ಮ. ಏ ಬಾರಮ್ಮ ಸುಮ್ಕೆ ತಿನ್ನು. ಓಹೋ, ಹೇಳದ್ ನೋಡು ನೀನ್ ಹೆಂಗ್ ಹೇಳ್ತೀಯ ಅಂತ, ಈಟಾಗಂಗ ಆಗೈತಂತೆ. ಏನು ಆಗಲ್ ಕಣ, ಬಾ ತಿನ್ನು ಸುಮ್ಕೆ. ಆ ಆರೋಗ್ಯಕ್ಕೆ ಒಳ್ಳೇದ್ ಕಣಮ್ಮ ಪರಂಗಿ ಹಣ್ಣು, ನಾಟಿ ಪರಂಗಿ ಹಣ್ಣು. ಅದ್ರಲ್ಲೂ ಹೊರಗಡೆ ಎಲ್ಲ ಟೌನಲ್ಲಿ ದುಡ್ಡು ಕೊಟ್ಟು ತಗೊಂಡ್ ತಿಂತಾರೆ, ಅಂತದ್ರಲ್ಲಿ ಇಲ್ಲಿ ಹೆಂಗ ನಮ್ಮೂರಲ್ಲಿ ಹೆಂಗ ಹಂಗೆ ಸಿಗುತ್ತಲ್ಲ ಹೆಂಗ ನಿನ್ ಪುಣ್ಯಕ್ಕೆ ತಿನ್ಬಾ ಸುಮ್ಕೆ. ಹ್ಮ್ ಆರೋಗ್ಯಕ್ಕೆಲ್ಲ ಕಣ್ಣಿಗೆ ಚರ್ಮಕ್ಕೆ ಎಲ್ಲದಕ್ಕೂ ಒಳ್ಳೇದು ಕಣಮ್ಮ ಇದು ಪರಂಗಿ ಹಣ್ಣು, ನಿನಗ್ ಗೊತ್ತಿಲ್ಲ, ತಿನ್ನು ಏನು ಆಗಲ್ಲ. ಅದೇ ಆಯ್ತೇನಜ್ಜಿ, ಬೇಗ ಕಟ್ ಮಾಡಜ್ಜಿ. ಅದೆಷ್ಟೊತ್ತಿಂದ ಕಟ್ ಮಾಡ್ತಿದ್ಯಾ? ನಾನು ಹೋಗ್ ಮಕ ತಕೊಂಬಂದ್ರು ನೀವು ಅಜ್ಜಿ ಇನ್ನು ಕಟ್ ಮಾಡೋದ್ರಲ್ಲೇ ಐತೆ. ಬೀರ್ ಬೀರ್ನೆ ಕಟ್ ಮಾಡಜ್ಜಿ. ಇಲ್ಲ ಪಾಪ ಒಂದ್ ರೇಟು ಇವೆಲ್ಲ ತೆಗಿಬೇಕಲ್ವೇನ, ತಿಪ್ಪೆಲ್ಲ ಕುಯ್ದು ಎಲ್ಲ ರೆಡಿ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಬೇಕು. ನಿಧಾನ ಕಟ್ ಮಾಡ್ತಿದೀನಿ ತಡಿ, ಅದ್ ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ? ಇಲ್ಲ ಪಾಪ, ನಿಮ್ ತಾತ ಇದ್ದಿದ್ರೆ ಅವರು ಹೆಂಗ ತಿನ್ಕೊಂಡು ಹೋಗೋರು. ಅಲ್ಲೇ ಎಲ್ಲ ಅರ್ಜೆಂಟ್ ಆಗಿ ಹೋಗ್ಬೇಕಂತ ಹೋದ್ರಪ್ಪ, ಎಲ್ಲ ದೇವಸ್ಥಾನ ಹತ್ರ ಹೋಗ್ಬೇಕಂತ. ನೋಡಂತ ಒಂದೆರಡು ಇಟ್ಟಿರೋಣ, ಆಮೇಕಿಂದ ಬಂದು ನಿಮ್ ತಾತನು ನಿಮ್ಮ ಅಪ್ಪಯ್ಯ ತಿನ್ಲಿ. ಅಮ್ಮ ಏನ್ ನೋಡ್ತಿದ್ಯಾ? ಬಾರೆ ತಿನ್ ಬಾರೆ, ಹಾ ತಗೊಂಡ್ ತಿನ್ಬಾ.